ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ಹಾಗೆಯೇ ನೀವು ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ, ನಿಮ್ಮ ಜೀವನ ಸುಖಕರವಾಗಿರಲಿ, ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ಸಮಸ್ಯೆಗಳು ಪರಿಹಾರವಾಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ನಿಮ್ಮ ಜೀವನದಲ್ಲಿ ನೀವು ಏನೇ ಒಂದು ಕೆಲಸ ಆಗಬೇಕು ಅಂತ ಅಂದುಕೊಂಡಿರ್ಬೋದು, ಅಥವಾ ಏನೇ ಒಂದು ಸಮಸ್ಯೆ ಇರಬಹುದು, ಜೀವನದಲ್ಲಿ ನೋವು ಇರ್ಬೋದು, ದುಃಖ ಇರ್ಬೋದು, ಅಥವಾ ಇಷ್ಟರ ತನಕ ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಅಂದರೆ ನೀವು ಕಂಡ ಕನಸು ನನಸಾಗದೇ ಇರಬಹುದು, ಅಥವಾ ಸಮಸ್ಯೆಯಿಂದ ನಿಮ್ಮ ಜೀವನ ದಿನದಿಂದ ದಿನಕ್ಕೆ ಹಿಂದೆ ಉಳಿತಾ ಇರಬಹುದು. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ನಿಮ್ಮ ಜೀವನದಲ್ಲಿ ಏನೇ ಒಂದು ದುಃಖ ಇರ್ಬೋದು, ನೋವು ಇರ್ಬೋದು, ಅಥವಾ ಏನೋ ಒಂದು ಕೆಲಸ ಆಗಬೇಕು ಅಂತ ಅಂದ್ಕೊಳ್ತಾ ಇರ್ಬೋದು, ಏನೇ ಒಂದು ನೋವು ಇರ್ಬೋದು, ಸೊ ನೀವು ನಮ್ಮ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ನೋಡಿ, ಇವತ್ತು ನಾನು ನಿಮಗೊಂದು ತಂತ್ರವನ್ನು ಹೇಳ್ಕೊಡ್ತೀನಿ. ಇದರಿಂದ ನಿಮ್ಮ ಸಮಸ್ಯೆಗಳು ಅತಿ ಬೇಗ ಶೀಘ್ರ ಅಂದರೆ 24 ಗಂಟೆಯಿಂದ 48 ಗಂಟೆಯಲ್ಲಿ ಪರಿಹಾರ ಆಗುತ್ತೆ. ಇಲ್ಲಿ ನೀವು ಯಾವುದೇ ಒಂದು ವಿಷಯವನ್ನು ಇಟ್ಕೊಂಡಂದರೆ ಸಮಸ್ಯೆ ಅನ್ನೋದು ಪ್ರತಿಯೊಬ್ಬರಿಗೆ ಇದ್ದೇ ಇರುತ್ತೆ. ಒಬ್ಬರಿಗೆ ಹಣಕಾಸಿನ ಸಮಸ್ಯೆ, ಇನ್ನೊಬ್ಬರಿಗೆ ಮನಃಶಾಂತಿಯ ಸಮಸ್ಯೆ, ಮಗದೊಬ್ಬರಿಗೆ ಮನೆಯಲ್ಲಿ ಕಿರಿಕಿರಿ, ಅಥವಾ ಮನೆಯಲ್ಲಿ ಒಂದು ಒಳ್ಳೆಯ ಉತ್ತಮ ವಾತಾವರಣ ಇರಲ್ಲ, ಅಥವಾ ಗಂಡ ಹೆಂಡತಿಯ ಮಧ್ಯೆ ಭಿನ್ನಾಭಿಪ್ರಾಯ, ಮಾಟ ಮಂತ್ರ ವಶೀಕರಣ ಅನ್ನೋದಿರ್ಬೋದು, ಅಥವಾ ಗಂಡನಿಗೆ ಪರಸ್ತ್ರೀಯ ಸಂಘ ಇರ್ಬೋದು, ಅಥವಾ ಮಕ್ಕಳು ಹೇಳಿದ ಮಾತು ಕೇಳಲ್ಲ, ಮಕ್ಕಳು ಕೆಟ್ಟ ಚಟಕ್ಕೆ ದಾಸರಾಗ್ತಾ ಇದ್ದಾರೆ, ಅಥವಾ ನನಗೆ ಒಂದು ನಾನು ಕಲಿತಂತಹ ವಿದ್ಯೆಗೆ ಅಥವಾ ನನ್ನ ಕೆಪಾಸಿಟಿ ಏನುಂಟು ಅದಕ್ಕೆ ತಕ್ಕಂಥ ಉದ್ಯೋಗ ಸಿಗ್ತಾ ಇಲ್ಲ, ಅಥವಾ ಸಣ್ಣ ಪುಟ್ಟ ಉದ್ಯೋಗ ಕೂಡ ಸಿಗ್ತಾ ಇಲ್ಲ, ನನಗೆ ಗೌರ್ಮೆಂಟ್ ಜಾಬ್ ಸಿಗಬೇಕು, ಅಥವಾ ನಾನು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ಮದುವೆ ಆಗಬೇಕು ಅನ್ನೋದಿರ್ಬೋದು, ಪೇರೆಂಟ್ಸ್ ನಮ್ಮ ಮ್ಯಾರೇಜ್ಗೆ ಒಪ್ತಾ ಇಲ್ಲ, ಅಥವಾ ನಮ್ಮವರಿಗೆ ಒಳ್ಳೆಯದಾಗಬೇಕು, ಗಂಡನಿಗಿರ್ಬೋದು, ಪ್ರೇಮಿಗೆ ಇರ್ಬೋದು, ನೀವು ಇಷ್ಟ ಮಾಡುವಂಥ ಹುಡುಗಿ ಹುಡುಗನಿಗೆ ಇರ್ಬೋದು, ಒಳ್ಳೆಯದಾಗಬೇಕು ಅನ್ನೋದಿರ್ಬೋದು, ಅಥವಾ ಮಾನಸಿಕವಾಗಿ ನಿಮಗೆ ಯಾರಾದರೂ ಹಿಂಸೆ ಕೊಡ್ತಾ ಇರ್ಬೋದು, ಅಥವಾ ನಿಮ್ಮ ಜೊತೆ ಯಾರಾದರೂ ಅಂದರೆ ನಿಮಗೆ ಹೆದರಿಸ್ತಾ ಇರ್ಬೋದು, ಇನ್ಯಾವುದೋ ರೀತಿಯಿಂದ ಕಿರುಕುಳ ಕೊಡ್ತಾ ಇರ್ಬೋದು, ನಿಮ್ಮದು ಯಾವುದೇ ಒಂದು ಗುಪ್ತ ಸಮಸ್ಯೆ ಇರ್ಬೋದು, ಗುಪ್ತ ಆಸೆಗಳಿರಬಹುದು, ಈ ಒಂದು ತಂತ್ರವನ್ನು ಮಾಡೋದ್ರಿಂದ ಅದು ನೆರವೇರುತ್ತೆ. ನಿಮ್ಮ ಮನಸ್ಸು ಯಾವಾಗ ಶುದ್ಧವಾಗಿರುತ್ತೆ, ನಿಮ್ಮ ಇಚ್ಛೆ ಯಾವಾಗ ಆ ದೈವ ದೇವರಿಗೆ ಸರಿಸಮಾನವಾಗಿರುತ್ತೆ ಅಂದರೆ ದೈವಕ್ಕೆ ದೇವರಿಗೆ ಅಂದರೆ ಒಂದು ರೀತಿ ನೀತಿ ಅಂತ ಬಂದಾಗ ನಾವು ನಮಗೆ ಒಳ್ಳೆಯದಾಗಬೇಕು ಅಂತ ನಾವು ಮಾಡ್ತೇವೆ. ಸೊ ಅದು ಆವಾಗ ನೆರವೇರುತ್ತೆ. ನಮ್ಮ ಮನಸ್ಸಿನಲ್ಲಿ ಶತ್ರುಗಳಿಗೆ ನಾವು ಕೆಟ್ಟದ್ದಾಗಬೇಕು ಅಂತ ಬಯಸಬಾರ್ದು. ಶತ್ರುಗಳು ನಮ್ಮಿಂದ ದೂರ ಆಗಬೇಕು, ಅವರು ನಮ್ಮ ಸುದ್ದಿಗೆ ಬರಬಾರ್ದು. ಈಗ ಶತ್ರು ಕಾಟ ಉಂಟಂತ ಹೇಳಿಬಿಟ್ಟು ಅವರು ಸರ್ವನಾಶ ಆಗಬೇಕು ಅಥವಾ ಅವರು ನೆಲ ಹಿಡಿಬೇಕು ಅಂತ ನಾವು ಬಯಸಬಾರ್ದು. ಆ ಶತ್ರು ನಮ್ಮಿಂದ ದೂರ ಆಗಬೇಕು ಅಷ್ಟೇ, ಅವರು ನಮ್ಮ ವಿಷಯಕ್ಕೆ ಬರಬಾರ್ದು. ಹಾಗಂತ ಅವರು ಈ ಭೂಮಿಯಲ್ಲಿ ಇರಬಾರ್ದು ಅಂತ ಬಯಸೋದು ತಪ್ಪು. ಏನಕ್ಕಂದರೆ ಆ ರೀತಿ ಮಾಡುವುದು ಕೂಡ ತಪ್ಪು. ನಾವು ಒಬ್ಬರಿಗೆ ನಮ್ಮಿಂದ, ಅವರು ನಮಗೆ ಕೆಟ್ಟದ್ದು ಮಾಡಿರಬಹುದು, ಆದರೆ ನಾವು ಅವರಿಗೆ ಕೆಟ್ಟದ್ದನ್ನು ಬಯಸೋದು ಬೇಡ. ನಿಮಗೆ ಶತ್ರುಘಾತ ಉಂಟು ಅಂದರೆ ಇತ್ತೀಚೆಗೆ ಒಬ್ಬರು ಹೇಳಿದರು. ಸೊ ಹಾಗಾಗಿ ನೋಡಿ, ಶತ್ರುಗಳು ನಮ್ಮಿಂದ ದೂರ ಆಗಬೇಕು ಅಂತ ಬಯಸುವ, ಅವರು ಈ ಭೂಮಿ ಮೇಲೆ ಇರುವುದು ಬೇಡ ಅಂತ ನಾವು ಬಯಸುವುದು ಬೇಡ. ಅವರ ಮನಸ್ಸು ಕೂಡ ಪರಿವರ್ತನೆ ಆಗಲಿ, ಅವರು ನಮ್ಮಿಂದ ದೂರ ಆಗಲಿ. ಕರ್ಮ ಅನ್ನೋದು ಪ್ರತಿಯೊಬ್ಬರಿಗೂ ಸಿಕ್ಕೇ ಸಿಗುತ್ತೆ. ನಾವು ಏನು ಮಾಡ್ತೇವೆ, ಒಳ್ಳೆಯದು ಕೆಟ್ಟದ್ದು ಅದರ ಮೇಲೆ. ಹಾಗಾಗಿ ನೋಡಿ, ಈ ತಂತ್ರವನ್ನು ನೀವು ಮಾಡಿದ ತಕ್ಷಣ ನಿಮಗೆ ರಿಸಲ್ಟ್ ಬರುತ್ತೆ. ಸಣ್ಣ ಪುಟ್ಟ ವಿಷಯ ಅಡೆತಡೆಗಳು ಸಮಸ್ಯೆಗಳಿದ್ದರೆ ಅದು ಕ್ಲಿಯರ್ ಆಗುತ್ತೆ ವಿದಿನ್ 24 ಅವರ್ಸಿಂದ 48 ಗಂಟೆಯಲ್ಲಿ. ಪರಿಶುದ್ಧವಾದ ಮನಸ್ಸಿನಿಂದ ಮಾಡಬೇಕು. ಮನಸ್ಸಿನಲ್ಲಿ ಯಾವುದೇ ಒಂದು ರೀತಿಯಿಂದಲೂ ಬೇಡದ ಆಲೋಚನೆಗಳು ಬೇಡ. ಇದರಿಂದ ಒಳ್ಳೆಯದಾಗುತ್ತಾ ಕೆಟ್ಟದ್ದಾಗುತ್ತಾ, ಇದು ಸಾತ್ವಿಕ ಕ್ರಮದಿಂದ ಮಾಡುವಂತಹ ತಂತ್ರ. ಹಾಗಾಗಿ ಇಲ್ಲಿ ಯಾವುದೇ ಒಂದು ರೀತಿಯ ರಿವರ್ಸ್ ಪರಿಣಾಮ ಆಗುವುದಿಲ್ಲ. ಒಂದು ವೈಟ್ ಪ್ಲೇನ್ ಪೇಪರ್ ತಗೊಳ್ಳಿ, ಅದರ ಮೇಲೆ 741 741 ಅಂತ ಬರೀತೀರಾ. ನಿಮ್ಮ ಸಮಸ್ಯೆ ಆಸೆ ಕೋರಿಕೆ ಏನುಂಟು ಅದನ್ನು ನೆನ್ಪು ಮಾಡ್ಕೊಳ್ತೀರಾ. ಆ ನಂತರ 741 ಬರೆದ ನಂತರ ಸುತ್ತಲೂ ಒಂದು ಸರ್ಕಲ್ ಹಾಕ್ತೀರಾ ಪೆನ್ನಿನಿಂದ. ಆ ನಂತರ ಆ ಪೇಪರನ್ನು ಇಟ್ಕೊಂಡು ಪ್ರಾರ್ಥನೆಯನ್ನು ಮಾಡಬೇಕಾಗುತ್ತೆ. ಆ ನಂತರ ಆ ಪೇಪರನ್ನು ನೀವು ಮಲಗುವ ತಲೆದಿಂಬಿನಲ್ಲಿ ಅಥವಾ ಬಸ್ನಲ್ಲಿ ಇಟ್ಕೊಳ್ಳಿ. ಆ ನಂತರ ಅದನ್ನು ಯಾವುದೇ ಒಂದು ಕಾರಣಕ್ಕೂ ಬಿಡಿಸಿ ನೋಡಲಿಕ್ಕೆ ಹೋಗಬೇಡಿ. ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿ ನಿಮ್ಮ ಅಭಿಪ್ರಾಯವನ್ನು ಒಂದೆರಡು ಮಾತಿನಲ್ಲಿ ಹೇಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.